ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ. ಕರಾವಳಿಯಲ್ಲಿ ತೌಕ್ತೆಯ ಅವಾಂತರ ಕೇಂದ್ರ ನಾಯಕರಿಗೆ ವಿವರಿಸಿದ ಸಚಿವ ಹೆಬ್ಬಾರ್. ವಿಡಿಯೋ ಸಂವಾದದಲ್ಲಿ ಮಾಹಿತಿ ನೀಡಿದ ಸಚಿವ ಶಿವರಾಮ್. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ, ಮುಖ್ಯಮಂತ್ರಿಗಳು ಪಾಲ್ಗೊಂಡಿದ್ದ ವಿಡಿಯೋ ಸಂವಾದ. ಶಿರಸಿ ಸಿದ್ದಾಪುರದಲ್ಲಿ ಜಾನುವಾರುಗಳಿಗೆ ವಿಚಿತ್ರ ರೋಗ. ಮಂಗನ ಕಾಯಿಲೆ ಬೆನ್ನಲ್ಲಿ ಜಾನುವಾರುಗಳಿಗೆ ಕಾಡುವ ನಿಗೂಢ ಕಾಯಿಲೆ. ರೋಗಕ್ಕೆ ತುತ್ತಾಗುತ್ತಿರುವ ಗರ್ಭಧರಿಸಿದ ಜಾನುವಾರುಗಳು. ರಾಮನಗುಳಿ ಕಲ್ಲೇಶ್ವರ ಶಾಶ್ವತ ಸಿಮೆಂಟ್ ಸೇತುವೆ ನಿರ್ಮಾಣಕ್ಕೆ ಕೋವಿಡ್ ವಿಘ್ನ. ಎರಡ್ ಸಾವಿರದ ಹತ್ತೊಂಬತ್ತರ ಗಂಗಾವಳಿ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದ ತೂಗು ಸೇತುವೆ. ಶಾಶ್ವತ ಸೇತುವೆಗೆ ಸರ್ಕಾರದಿಂದ ನಲವತ್ತು ಕೋಟಿ ರೂಪಾಯಿ ಮಂಜೂರಿ. ಇದೀಗ ವಾರ್ತೆಗಳ ವಿವರ. ಕರಾವಳಿ ಭಾಗದಲ್ಲಿ ಅಪ್ಪಳಿಸಿರುವ ತೌಕ್ತೆ ಚಂಡಮಾರುತಕ್ಕೆ ಸಂಬಂಧಿಸಿದಂತೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅಧ್ಯಕ್ಷತೆಯಲ್ಲಿ ನಡೆದ ವಿಡಿಯೋ ಸಂವಾದದಲ್ಲಿ ರಾಜ್ಯ ಕಾರ್ಮಿಕ ಖಾತೆ ಮತ್ತು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಪಾಲ್ಗೊಂಡರಲ್ಲದೆ ಚಂಡಮಾರುತ ಮಾಡಿರುವ ಅವಾಂತರದ ಬಗ್ಗೆ ವಿವರಿಸಿದರು.
ತೌಕ್ತೆ ಚಂಡಮಾರುತ ಮಾಡಿರುವ ಅವಾಂತರದ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಕೇಂದ್ರದ ವರಿಷ್ಠರೊಂದಿಗೆ ವಿಡಿಯೋ ಸಂವಾದದ ಮೂಲಕ ವಿವರಿಸಿದರು. ಚಂಡಮಾರುತದಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಉಂಟಾಗಿರುವ ನಷ್ಟ ಹಾಗೂ ಚಂಡಮಾರುತವನ್ನು ಎದುರಿಸಲು ಜಿಲ್ಲೆಯಲ್ಲಿ ಕೈಗೊಂಡ ಕ್ರಮಗಳ ಬಗ್ಗೆ ವಿಸ್ತೃತವಾಗಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರಿಗೆ ಮಾಹಿತಿ ನೀಡಿದರು.
One forty six kilometre total coastal belt है सर, पांच तालुक है सर। पांच तालुक में कल से अभी तक का जो हमारे को आंकड़ा मिला है सर, सेवेंटी वन हाउसेस को डैमेज हो गया, seventy six boat, one one death हो गया, वन डेथ भटकल में हो गया, भटकल में वन डेथ हो गया और सेवेंटी सिक्स बोट को डैमेज हो गया, बोट फिशिंग बोट को, mini boats and big boats, seventy one boats को डैमेज हो गया। और थर्ड ऑन सर, के ई बी में बहुत बड़ा धक्का लगा sir, two seventy one poles, electric poles two seventy one damage हो गया। अभी तक का जो आंकड़ा मिला है sir, total T C forty eight T C damage हो गए सर।
ವಿಡಿಯೋ ಸಂವಾದದಲ್ಲಿ ಬಿಜೆಪಿ ರಾಜ್ಯ ಉಸ್ತುವಾರಿ ಅರುಣ್ ಸಿಂಗ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ, ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಹಾಗೂ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್, ರಾಜ್ಯದ ಕರಾವಳಿ ಭಾಗದ ಶಾಸಕರು, ಸಂಸದರು ಹಾಜರಿದ್ದರು.
ಮನುಕುಲದ ಮೇಲೆ ಮಹಾಮಾರಿ ಕರೋನಾ ತನ್ನ ಅಟ್ಟಹಾಸ ಮುಂದುವರಿಸಿದ್ದು, ಈ ನಡುವೆ ಜಿಲ್ಲೆಯ ಸಿರಸಿ ಸಿದ್ದಾಪುರದ ಗ್ರಾಮೀಣ ಭಾಗದಲ್ಲಿ ಜಾನುವಾರುಗಳು ನಿಗೂಢ ರೋಗಕ್ಕೆ ಬಲಿಯಾಗುತ್ತಿರುವುದು ಜನರಲ್ಲಿ ಆತಂಕ ಮೂಡಿಸಿದೆ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಲ್ಲಿ ಮಂಗಲ ಕಾಯಿಲೆ ಎಲ್ಲಿಲ್ಲದಂತೆ ಕಾಡಿತ್ತು. ಈಗ ಜಾನುವಾರುಗಳಲ್ಲಿ ವಿಚಿತ್ರ ರೋಗವೊಂದು ಕಾಣಿಸಿಕೊಂಡಿದೆ. ಸಿರಸಿ ಹಾಗೂ ಸಿದ್ದಾಪುರ ತಾಲೂಕಿನ ತಟ್ಟಿಕೈ, ಹೇರೂರು, ಕೆರೆಗದ್ದೆ ಭಾಗದ ಜಾನುವಾರುಗಳು ರೋಗಕ್ಕೆ ಬಲಿಯಾಗಿವೆ. ಹೇರೂರು ಭಾಗವೊಂದರಲ್ಲೇ ಹತ್ತಕ್ಕೂ ಹೆಚ್ಚು ಜಾನುವಾರುಗಳು ಈ ರೀತಿ ರೋಗ ಲಕ್ಷಣಕ್ಕೆ ತುತ್ತಾಗಿರುವುದು ಕಂಡುಬಂದಿದೆ. ವಿಶೇಷವಾಗಿ ಗರ್ಭಧರಿಸಿದ ಜಾನುವಾರುಗಳೇ ಈ ರೋಗಕ್ಕೆ ತುತ್ತಾಗುತ್ತಿದ್ದು, ಆರೋಗ್ಯವಾಗಿದ್ದ ಜಾನುವಾರು ಇದ್ದಕ್ಕಿದ್ದಂತೆ ಕುಸಿದು ಬೀಳುತ್ತದೆ. ಅಲ್ಪ ಸ್ವಲ್ಪ ಮೇವು ತಿನ್ನುವ ಜಾನುವಾರು ಮೇಲೇಳಲು ಆಗದಷ್ಟು ಬಳಲಿಕೆಯಿಂದ ಅಲ್ಲೇ ನರಳಿ ನರಳಿ ಸಾವನ್ನಪ್ಪುತ್ತಿವೆ.
ಕೆಲ ಜಾನುವಾರುಗಳಲ್ಲಿ ಜ್ವರವೂ ಕಾಣಿಸಿಕೊಂಡಿದ್ದು ಯಾವುದೇ ಔಷಧ ನಾಟುತ್ತಿಲ್ಲ ಎನ್ನುವುದು ರೈತರ ಅಳಲಾಗಿದೆ. ಈ ರೋಗಕ್ಕೆ ಸ್ಥಳೀಯ ಪಶುವೈದ್ಯರು ಚಿಕಿತ್ಸೆ ನೀಡಿದರೂ ಪರಿಣಾಮ ಕಂಡು ಬಂದಿಲ್ಲ ಎಂದು ರೈತರು ಆತಂಕ ವ್ಯಕ್ತಪಡಿಸಿದ್ದಾರೆ.
ನಮ್ಮನೇಲಿ ಆಕಳು ರಾತ್ರಿ ಮನುಗಾಗ ಸೋಜು ಮನಗಿದೆ, ಬೆಳಗ್ಗೆ ಆಗುತ್ತಾ ಆಕಳಿಗೆ ಏಳಲಿಕ್ಕೆ ಆಗೋದಿಲ್ಲ. ಇದು ಗಬ್ಬು ವಾತಾವರಣ ಹೇಳ್ತಾ ಇದ್ದಾರೆ. ಈಗ ಎರಡು ಮೂರು ಆಕಳಿಗೆ ನಮ್ಮನೇಲೂ ಆಗಿದೆ, ಹೊರಗಡೆ ಏರಿಯಾದಲ್ಲೂ ಐದಾರು ಆಕಳಿಗೆ ಆಗಿದೆ. ಇದೊಂದು ಮಹಾ ಕಾಯಿಲೆ. ಹೇಗೆ ಮನುಷ್ಯರ ಬಗ್ಗೆ ಸರ್ಕಾರ ವಿಶೇಷ ಗಮನ ಹರಿಸಿ ಔಷಧಿ ಮಾಡ್ತದೆಯಾ, ಹಾಗೆ ಪಶು ಪಕ್ಷಿಗಳ ಬಗ್ಗುವ ವಿಶೇಷ ಗಮನ ಹರಿಸಿ ಈ ರೋಗವನ್ನು ವಾಸಿ ವಾಸಿ ಮಾಡುವುದರಲ್ಲಿ ವಿಶೇಷ ಪ್ರಯತ್ನವನ್ನು ಮಾಡಬೇಕು ಅಂತ ನಾನು ಸಾರ್ವಜನಿಕವಾಗಿ ಅಥವಾ ವರದಿಗಾರರ ಮೂಲಕ ಇದನ್ನು ಕೇಳ್ಕೊಳ್ಳ ಕೇಳ್ಕೊಳ್ತಾ ಇದ್ದೇನೆ. ಹೊನ್ನೆಗೆದ್ದೆ ಪಿ ಎಸ್ ಹೆಗಡೆಯವರು, ಆಮೇಲೆ ನಮ್ಮ ಗೌರ್ಮೆಂಟ್ ಡಾಕ್ಟ್ರು ತೀರ್ಮಾನ ಮಾಡಿದ್ದಾರೆ. ನಾನು ಕೆ ಡಿ ಪಿ ಸಭೆಯಲ್ಲೂ ಈ ವಿಷಯವನ್ನು ಹೇಳಿದ್ದೆ, ಇದನ್ನು ವಿಶೇಷ ಗಮನ ಹರಿಸಬೇಕು, ಇದನ್ನು ವಾಸಿ ಮಾಡೋದಕ್ಕೆ.
ಅದೇನೇ ಇದ್ದರೂ ಜಿಲ್ಲಾ ಪಶುವೈದ್ಯ ಇಲಾಖೆ ಕೂಡಲೇ ರೋಗ ಪತ್ತೆಗೆ ಮುಂದಾಗಿ ಹತೋಟಿಗೆ ತರಲಿ ಎನ್ನುವುದು ರೈತರ ಆಗ್ರಹವಾಗಿದೆ.
ಎರಡು ವರ್ಷಗಳ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ತಿಂಗಳಿನಲ್ಲಿ ನಡೆದ ಗಂಗಾವಳಿ ನದಿಯ ಭೀಕರ ಪ್ರವಾಹಕ್ಕೆ ರಾಮನಗುಳಿ ಹಾಗೂ ಕಲ್ಲೇಶ್ವರ ಗ್ರಾಮಗಳನ್ನು ಸಂಪರ್ಕಿಸುವ ತೂಗು ಸೇತುವೆಯು ಕೊಚ್ಚಿ ಹೋಗಿದ್ದು, ಹೊಸ ಸೇತುವೆ ನಿರ್ಮಾಣಕ್ಕೆ ಸರ್ಕಾರದಿಂದ ನಲವತ್ತು ಕೋಟಿ ರೂಪಾಯಿ ಮಂಜೂರಾದರೂ ಶಾಶ್ವತ ಸೇತುವೆ ಕನಸು ನನಸಾಗುವುದು ಯಾವಾಗ ಎಂದು ಸೇತುವೆ ನಂಬಿದ ಮಂದಿ ಪ್ರಶ್ನಿಸಿಕೊಳ್ಳುತ್ತಿದ್ದಾರೆ.
ಪದ್ಮಶ್ರೀ ಪುರಸ್ಕೃತ ಗಿರೀಶ್ ಭಾರದ್ವಾಜ್ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳ ಹಿಂದೆ ನಿರ್ಮಿಸಲಾಗಿದ್ದ ಅಂಕೋಲಾ ತಾಲೂಕಿನ ಸುಂಕ್ಸಾಳ ಹಾಗೂ ಡೋಂಗ್ರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಮನಗುಳಿ ಹಾಗೂ ಕಲ್ಲೇಶ್ವರ ಗ್ರಾಮಗಳನ್ನೆರಡನ್ನೂ ಸಂಪರ್ಕಿಸುವ ತೂಗು ಸೇತುವೆಯು ಗಂಗಾವಳಿ ನದಿಯ ರಭಸಕ್ಕೆ ಕೊಚ್ಚಿ ಹೋಗಿರುವುದು ಈಗ ಇತಿಹಾಸ. ತೂಗು ಸೇತುವೆಯ ಅವಶೇಷ ಎಂಬಂತೆ ಸೇತುವೆ ಎರಡು ಸಿಮೆಂಟ್ ಪಿಲ್ಲರ್ಗಳನ್ನಷ್ಟೇ ಕಾಣಲು ಸಿಗುತ್ತದೆ. ಗುಡ್ಡಗಾಡು ಪ್ರದೇಶಗಳಿಂದ ಬರುವ ಜನರು ಪಟ್ಟಣಕ್ಕೆ ಹೋಗಲು ಮತ್ತು ನೂರಕ್ಕೆ ಹೆಚ್ಚು ವಿದ್ಯಾರ್ಥಿಗಳು, ಶಿಕ್ಷಕರು ಸೇತುವೆಯ ಆಸರೆ ಪಡೆದು ರಾಮನಗುಳಿಗೆ ಬಂದು ದೂರದ ಪಟ್ಟಣಗಳಿಗೆ ಬಸ್ಸಿನ ಮುಖಾಂತರ ಪಯಣಿಸಲು ಸುಲಭವಾಗುತ್ತಿತ್ತು. ಆದರೆ ಸೇತುವೆ ಕುಸಿದುಕೊಂಡಿರುವುದರಿಂದ ಇಲ್ಲಿನ ಜನರು ಪ್ರತಿನಿತ್ಯ ಸಂಕಷ್ಟ ಪಡುವಂತಾಗಿದೆ. ಜನರು ಮತ್ತೆ ದೋಣಿಯನ್ನು ಅವಲಂಬಿಸಿ ಸಂಚರಿಸುವಂತಾಗಿದೆ. ಅದರಲ್ಲೂ ಮುಖ್ಯವಾಗಿ ಕಲ್ಲೇಶ್ವರ, ಹಳವಳ್ಳಿ, ಕತಕನಹಳ್ಳಿ, ಶೆಗ್ಗಾರ, ಶೇವ್ಕಾರ, ರಾಮನಗುಳಿ, ಕೊಡ್ಲಗದ್ದೆಯ ಬುಡಕಟ್ಟು ಜನಾಂಗದವರಿಗೆ, ಕೃಷಿ ಕೂಲಿ ಕಾರ್ಮಿಕರಿಗೆ, ಶಿಕ್ಷಕರು, ವಿದ್ಯಾರ್ಥಿಗಳಿಗೆ, ಅಂಚೆ ಬ್ಯಾಂಕ್ ನೌಕರರು ತೀವ್ರ ತರದ ತೊಂದರೆ ಆಗುವಂತಾಗಿದೆ. ಸುಮಾರು ಐದುನೂರಕ್ಕೂ ಹೆಚ್ಚಿನ ಕುಟುಂಬಗಳು ವಾಸಿಸುವ ಈ ಪ್ರದೇಶದ ಜನರಿಗೆ ಅನುಕೂಲವಾಗುವಂತೆ ಶಾಶ್ವತ ಸಿಮೆಂಟ್ ರಸ್ತೆಯ ಸೇತುವೆಯನ್ನೇ ನಿರ್ಮಿಸಿಕೊಡಬೇಕು ಎಂಬುದು ಇಲ್ಲಿನ ಜನರ ಬೇಡಿಕೆಯಾಗಿದೆ. ಸ್ಥಳೀಯ ಶಾಸಕಿ ರೂಪಾಲಿ ನಾಯ್ಕರ ಮುತುವರ್ಜಿಯಿಂದ ಶಾಶ್ವತ ಸಿಮೆಂಟ್ ರಸ್ತೆ ನಿರ್ಮಾಣಕ್ಕೆ ನಲವತ್ತು ಕೋಟಿ ಯೋಜನೆ ಸಿದ್ಧವಾಗಿದ್ದು, ಈಗಾಗಲೇ ಮೂವತ್ತು ಕೋಟಿಯಷ್ಟು ಹಣ ಬಿಡುಗಡೆಯಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ.
ನನ್ನ ಹೆಸರು ವಿಲ್ಸನ್ ಡಿಕೋಸ್ತಾ, ತಾಲೂಕು ಪಂಚಾಯತ್ ಸದಸ್ಯರು, ಅಂಕೋಲ. ಕಳೆದ ಎರಡು ವರ್ಷಗಳ ಹಿಂದೆ ಈ ಒಂದು ರಾಮನಗುಳಿ ಹಾಗೂ ಕಲ್ಲೇಶ್ವರ ತೂಗು ಸೇತುವೆ ಕುಸಿತಗೊಂಡಿರುವುದರಿಂದ ಇಲ್ಲಿನ ಜನರು ತುಂಬಾ ಒಂದು ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನರು ಈಗ ದೋಣಿಯನ್ನೇ ಅವಲಂಬಿಸಿಕೊಂಡು ಸಂಚರಿಸಬೇಕಾಗಿದೆ. ಈಗಾಗಲೇ ಇಲ್ಲಿ ಇರುವಂತಹ ಜಿಲ್ಲಾಡಳಿತದಿಂದ ನೀಡಿದಂತಹ ದೋಣಿಯು ಫೈಬರ್ ದೋಣಿಯಾಗಿದ್ದು, ಸಂಜೆ ವೇಳೆಗೆ ಒಂದು ರಭಸದ ಗಾಳಿ ಬೀಸುವಾಗ ನಾವಿಕನು ಕೂಡ ನಿಯಂತ್ರಣವನ್ನು ತಪ್ಪುವಂತಹ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಈಗಾಗಲೇ ಕೋವಿಡ್ನ ಎರಡನೇ ಅಲೆಯು ಒಂದು ಕೊರೋನಾ ಎಂಬಂತಹ ಮಹಾಮಾರಿ ದೇಶದಾದ್ಯಂತ ವ್ಯಾಪಿಸಿದ್ದು, ಅದರ ಮುಂದಿನ ದಿನಗಳ ಅದರೊಂದು ನಿಯಂತ್ರಣಕ್ಕೆ ಬಂದ ನಂತರದಲ್ಲಿ ಶಾಶ್ವತವಾದ ಸೇತುವೆಯ ಒಂದು ಕಾಮಗಾರಿಯು ಆರಂಭವಾಗಿ ಆದಷ್ಟು ಬೇಗ ಜನರಿಗೆ ಒಂದು ಸಂಚರಿಸಲು ಸೇತುವೆಯನ್ನು ನಿರ್ಮಾಣ ಮಾಡಿಕೊಟ್ಟು ಜನರಿಗೆ ಒಂದು ಅನುಕೂಲ ಮಾಡಿಕೊಡಬೇಕೆಂದು ನಾನು ಈ ಮೂಲಕ ಜನತೆಯ ಪರವಾಗಿ ಆಗ್ರಹಿಸ್ತಾ ಇದ್ದೇನೆ.
ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ಕಳೆದ ಏಪ್ರಿಲ್ ತಿಂಗಳಿನಾಂತ್ಯಕ್ಕೆ ರಾಜ್ಯದ ಸಿಎಂ ಯಡಿಯೂರಪ್ಪ ಜಿಲ್ಲೆಗೆ ಆಗಮಿಸಿ ಶಾಶ್ವತ ಸೇತುವೆಗೆ ಅಡಿಗಲ್ಲು ಹಾಕಿ ಶಂಕುಸ್ಥಾಪನೆ ಕಾರ್ಯ ನೆರವೇರಿಸಬೇಕಿತ್ತು. ಆದರೆ ದುರ್ದೈವ ಎಂಬಂತೆ ಕೋವಿಡ್ ಎರಡನೇ ಅಲೆಯಿಂದಾಗಿ ಸೇತುವೆಯ ಅಡಿಗಲ್ಲು ಕಾರ್ಯಕ್ಕೂ ಬ್ರೇಕ್ ಬಿದ್ದಂತಾಗಿದೆ. ಆದಷ್ಟು ಬೇಗ ಶಾಶ್ವತ ಸೇತುವೆ ಕಾಮಗಾರಿ ಪ್ರಾರಂಭಗೊಳ್ಳಲಿ ಎಂಬುದು ಈ ಭಾಗದ ಜನತೆಯ ಆಶಯವಾಗಿದೆ.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮ ಪಾಲಿಸೋಣ. ನಮಸ್ಕಾರ.